ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಯುನೈಟೆಡ್ ಕಿಂಗ್ಡಮ್ನ ಸುವರ್ಕ ಪಿರಾತೀಪನ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಸತ್ಯಲೋಕದಿಂದ ನಡೆದ ಆನ್ಲೈನ್ ಆರೋಗ್ಯ ಪೂಜೆಯಲ್ಲಿ ಭಾಗವಹಿಸಿದಾಗ ನಾನು ಪಡೆದುಕೊಂಡ ಆರೋಗ್ಯ ಆಶೀರ್ವಾದದ ಪವಾಡದ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ನಾನು ಪೆರಿಯೋಕ್ಯುಲರ್ ಡರ್ಮಟೈಟಿಸ್ ಎಂಬ ಕಣ್ಣಿನ ರೆಪ್ಪೆಯ ಡರ್ಮಟೈಟಿಸ್ ಕಾಯಿಲೆಯಿಂದ ಕಳೆದ 5 ವರ್ಷಗಳಿಂದ ನರಳುತ್ತಿದ್ದೆ. ನಾನು ಎಲ್ಲ ರೀತಿಯ ಔಷಧೋಪಚಾರಗಳನ್ನು ಮಾಡಿದ್ದೆ ಮತ್ತು ತಜ್ಞರನ್ನು ಸಂಪರ್ಕಿಸಿದ್ದೆ. ನನ್ನ ಆಹಾರ ವಿಧಿಯನ್ನು ಬದಲಿಸಿದ್ದೆ. ಆದರೆ ಯಾವುದೇ ಸಹಾಯವಾಗಲಿಲ್ಲ. ನಾನು ತುಂಬ ಖಿನ್ನತೆ ಹಾಗೂ ಅಸಹಾಯಕತೆಯನ್ನು ಅನುಭವಿಸಿದೆ. ಶ್ರೀ ಅಮ್ಮ ಭಗವಾನವರ ಜಾದುವಿನಂತಹ ಆರೋಗ್ಯ ಆಶೀರ್ವಾದವು ನನ್ನ ಮೇಲೆ ಸುರಿಯುವ ತನಕ ನಾನು ಹೊರಗೆ ಹೋಗುವುದನ್ನು ಮತ್ತು ಯಾರನ್ನಾದರೂ ಭೇಟಿ ಮಾಡುವುದನ್ನು ತಪ್ಪಿಸಿಕೊಳ್ಳುವುದಕ್ಕೆ ಪ್ರಾರಂಭಿಸಿದ್ದೆ. ಒಂದು ದಿನ Sri Paramjyothi Bhagavati ಭಗವಾನರ ಆಶೀರ್ವಾದವು ನಮ್ಮ ತಂಡದ ಮುಖ್ಯಸ್ಥರ ಮೂಲಕ ನನ್ನನ್ನು ತಲುಪಿತು. ಆಕೆಯು ನನ್ನನ್ನು ಆರೋಗ್ಯ ಪೂಜೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತೆ ಸಲಹೆ ನೀಡಿದರು. ನಾನು ಆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದೆ ಮತ್ತು ಸೋಮಜಲವನ್ನು ನನ್ನ ಔಷಧಿಯಾಗಿ ಕುಡಿಯಲು ಪ್ರಾರಂಭಿಸಿದೆ. ಪ್ರಾರಂಭದಲ್ಲಿ ನನ್ನ ಕಣ್ಣುಗಳಲ್ಲಿ ಹೆಚ್ಚಿನ ಸುಧಾರಣೆಯು ಕಂಡುಬರಲಿಲ್ಲ. ಅದೇ ದಾಸಾಜಿಯವರು ಪ್ರಕ್ರಿಯೆಯಲ್ಲಿ ನಮಗೆ ಮಾರ್ಗದರ್ಶನ ಮಾಡಿದಂತೆ ಶ್ರೀ ಪರಂಜ್ಯೋತಿ ವೈದೀಶ್ವರ ಭಗವತಿ ಭಗವಾನರು ಸಂಪೂರ್ಣವಾಗಿ ನನ್ನನ್ನು ಆವರಿಸಿಕೊಂಡ ಅನುಭವ ನನಗಾಯಿತು. ಆರೋಗ್ಯ ಪ್ರಕ್ರಿಯೆ ಮತ್ತು ಪೂಜೆಯಲ್ಲಿ ಎರಡನೆಯ ತಿಂಗಳು ಭಾಗವಹಿಸಿದ ನಂತರ ನನ್ನ ಆರೋಗ್ಯ ಸಮಸ್ಯೆಯು ಪವಾಡ ಸದೃಶವಾಗಿ ಯಾವುದೇ ಕಣ್ಣುರೆಪ್ಪೆಯ ಡರ್ಮಟೈಟಿಸ್ ಅಂದರೆ ಪೆರಿಯೋಕ್ಯುಲರ್ ಡರ್ಮಟೈಟಿಸ್ನ ಕುರುಹು ಇಲ್ಲದಂತೆ ಮಾಯವಾಯಿತು. ನನ್ನ ಪ್ರೀತಿಯ ವೈದೀಶ್ವರ Sri Paramjyothi Bhagavati ಭಗವಾನರಿಗೆ ನನ್ನ ಅನಂತ ಕೋಟಿ ಕೃತಜ್ಞತೆಗಳು.